ನಮಸ್ಕಾರ ಗೆಳೆಯರೇ, ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಈಗೊಂದು ದೊಡ್ಡ ಚರ್ಚೆ ನಡೀತಾ ಇದೆ. ಹಾಗೂ ಆ ಚರ್ಚೆ ತುರ್ಕಿ ಮತ್ತು ಪಾಕಿಸ್ತಾನದ ಮೈತ್ರಿ. ಇಲ್ಲಿ ಪ್ರಶ್ನೆ ಏನಂದ್ರೆ, ಈ ಜೋಡಿ ಭಾರತಕ್ಕೆ ತಲೆನೋವು ಆಗ್ತಾ ಇದೆ. ಯಾಕಂದ್ರೆ ಈ ತುರ್ಕಿ ಈಗ ಬಹಿರಂಗವಾಗಿ ಭಾರತ ವಿರೋಧಿ ಚಟುವಟಿಕೆಗಳಲ್ಲಿ ಪಾಕಿಸ್ತಾನದ ಜೊತೆ ಕೈ ಜೋಡಿಸಿದೆ. ಈಗ ಪರಿಸ್ಥಿತಿ ಎಷ್ಟು ಹದಗೆಟ್ಟಿದೆ ಅಂದ್ರೆ, ಈ ತುರ್ಕಿಯ ರಕ್ಷಣಾ ಕಂಪನಿಗಳು ಈಗ ಪಾಕಿಸ್ತಾನಕ್ಕೆ ಭಾರತದ ಹೆಸರೇಳಿ ಶಸ್ತ್ರಾಸ್ತ್ರಗಳನ್ನು ಮಾರಾಟ ಮಾಡುತ್ತಿವೆ. ಉದಾಹರಣೆಗೆ ಒಂದು ತುರ್ಕಿ ಕಂಪನಿ ನಮ್ಮ ಈ ಆಯುಧ ಭಾರತದ ಆ ಆಯುಧವನ್ನ ಸುಲಭವಾಗಿ ಎದುರಿಸುತ್ತದೆ ಅಂತ ಹೇಳಿಕೊಂಡು ಪಾಕಿಸ್ತಾನಕ್ಕೆ ಮಾರಾಟ ಮಾಡ್ತಾ ಇದೆ. ಅದಕ್ಕೂ ಮಿಗಿಲಾಗಿ ತುರ್ಕಿ ಪಾಕಿಸ್ತಾನದ ಸೇನೆಯನ್ನು ಭಾರತದ ಆಯುಧಗಳಿಗೆ ಸವಾಲು ಹಾಕುವಂತೆ ಉನ್ನತೀಕರಿಸುವ ಪ್ರಸ್ತಾಪಗಳನ್ನು ಕೂಡ ಕೊಡುತ್ತಿದೆ. ಹಾಗೂ ಪ್ರಸ್ತುತ ಇದೇ ತುರ್ಕಿ ಈಗ ಪಾಕಿಸ್ತಾನಕ್ಕೆ Global 6000 electronic warfare jet ಅನ್ನೋ ಒಂದು ಹೊಸ ಅಸ್ತ್ರವನ್ನ ಕೊಟ್ಟಿದೆ. ಹಾಗೂ turkey ಈ ಜೆಟ್ ಭಾರತದ ರೆಡಾರ್ ಸಿಸ್ಟಮ್ ಅನ್ನ ಸಂಪೂರ್ಣವಾಗಿ ಕುರುಡು ಮಾಡುತ್ತದೆ ಅಂತ ಹೇಳಿಕೊಂಡಿದೆ. ಗೆಳೆಯರೆ, ಈ ಜೆಟ್ ಬಗ್ಗೆ ನಿಮಗೆ ಇನ್ನೊಂದು ಮಾಹಿತಿ ಹೇಳುವುದಾದ್ರೆ, ಇದು ಮೂಲತಃ ಬಾಂಬಾರ್ಡಿಯರ್ ಗ್ಲೋಬಲ್ 6000 ಅನ್ನೋ ಬಿಸಿನೆಸ್ ಜೆಟ್ ಆಗಿದೆ. ಅಂದ್ರೆ ಇದನ್ನ ದೊಡ್ಡ ಉದ್ಯಮಿಗಳು ತಮ್ಮ ಪ್ರೈವೇಟ್ ಜೆಟ್ ಆಗಿ ಬಳಸ್ತಾರೆ. ಆದ್ರೆ ಇಲ್ಲಿ ತುರ್ಕಿ ಇದನ್ನೇ ಎಲೆಕ್ಟ್ರಾನಿಕ್ ವಾರ್ಫೇರ್ ಜೆಟ್ ಆಗಿ ಮಾರ್ಪಡಿಸಿದೆ. ಹಾಗೂ ಇದನ್ನು ಪಾಕಿಸ್ತಾನದ ವಾಯುಸೇನೆಗೆ ಸೇರ್ಪಡೆ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ತುರ್ಕಿಯ ಪ್ರಕಾರ ಈ ಜೆಟ್ನ ರೇಂಜ್ 500 ಕಿಲೋಮೀಟರ್ ಮತ್ತು ಇದು ಭಾರತದ ರೆಡಾರ್ ಸಿಸ್ಟಮ್ ಅನ್ನ ಗೊಂದಲಕ್ಕೀಡು ಮಾಡಲು ಮತ್ತು ಜಾಮ್ ಮಾಡುವಲ್ಲಿ ಸಮರ್ಥವಾಗಿದೆ. ಹಾಗೂ ಇದು ಶಕ್ತಿಶಾಲಿ ಸ್ಟ್ಯಾಂಡ್ ಅಪ್ ಜಾಮಿಂಗ್ ತಂತ್ರಜ್ಞಾನವನ್ನ ಹೊಂದಿದೆ ಅಂತ ಈ ತುರ್ಕಿ ಹೇಳಿಕೊಂಡಿದೆ. ಗೆಳೆಯರೆ, ನಾವಿಲ್ಲಿ ಇನ್ನೊಂದು ವಿಷಯವನ್ನ ಗಮನಿಸಬೇಕು. ಯಾಕಂದ್ರೆ ಇದು ತುರ್ಕಿ ರಕ್ಷಣಾ ಕಂಪನಿಗಳ ಹೊಸ ವ್ಯಾಪಾರ ತಂತ್ರ. ಅವರು ಯಾವುದೇ ಹಳೆಯ ವಿಮಾನಗಳು, ಟ್ಯಾಂಕುಗಳು ಅಥವಾ ರಕ್ಷಾ ಕವಚ ವಾಹನಗಳನ್ನ ಎಲೆಕ್ಟ್ರಾನಿಕ್ ವಾರ್ಫೇರ್ ಸಿಸ್ಟಮ್ಗಳಾಗಿ ಪರಿವರ್ತಿಸುತ್ತಿದ್ದಾರೆ. ಹಾಗೂ ಇದರಿಂದ ಹೊಸ ಆಯುಧಗಳನ್ನು ಖರೀದಿಸಲು ಹಣವಿಲ್ಲದ ದೇಶಗಳು ಕಡಿಮೆ ಖರ್ಚಿನಲ್ಲಿ ಇಂತಹ ಸಾಮರ್ಥ್ಯಗಳನ್ನ ಪಡೆಯಬಹುದು. ಹಾಗೆ ನೋಡಿದ್ರೆ ಈ ತುರ್ಕಿ ಎಲೆಕ್ಟ್ರಾನಿಕ್ ವಾರ್ಫೇರ್ ಹೆಸರಿನಲ್ಲಿ ದೊಡ್ಡ ವ್ಯಾಪಾರವನ್ನ ಮಾಡ್ತಾ ಇದೆ. ಅದಾಗಿ ತುರ್ಕಿ ಮಾಡುತ್ತಿರುವ ಈ ಹಕ್ಕುಗಳ ಸತ್ಯಾಸತ್ಯತೆ ಇನ್ನೂ ಗೊತ್ತಿಲ್ಲ. ಆದರೆ ನಾವು ತಿಳಿದಿರಬೇಕಾದ ಮುಖ್ಯ ವಿಷಯವೆಂದ್ರೆ, ತುರ್ಕಿ ಮತ್ತು ಪಾಕಿಸ್ತಾನದ ಈ ಪ್ರಯತ್ನಗಳು ಭಾರತದ ಎದುರು ನಿಷ್ಪ್ರಯೋಜಕ. ಯಾಕಂದ್ರೆ ಭಾರತವು ಕೇವಲ ಒಂದು ಎಲೆಕ್ಟ್ರಾನಿಕ್ ವಾರ್ಫೇರ್ ಸಿಸ್ಟಮ್ ಅಷ್ಟೇ ಅಲ್ಲ, ನೆಲದಿಂದ ಹಿಡಿದು ಆಕಾಶದವರೆಗೂ ಸಂಪೂರ್ಣ ಜಾಲವನ್ನ ನಿರ್ಮಿಸುತ್ತಿದೆ. ಭಾರತದ ಬಳಿ ಈಗಲೂ ಒಂದು ಬಲಿಷ್ಠ ಎಲೆಕ್ಟ್ರಾನಿಕ್ ವಾರ್ಫೇರ್ ಸಿಸ್ಟಮ್ ಇದೆ. ಆದ್ರೂ ಭಾರತ ಈ ಸಾಮರ್ಥ್ಯವನ್ನು ಮತ್ತಷ್ಟು ಬಲಪಡಿಸುತ್ತಿದ್ದು, ಶೀಘ್ರದಲ್ಲಿ ಅದು ಸಂಪೂರ್ಣ ಆಕಾಶವನ್ನು ಆವರಿಸಲಿದೆ. ಆದ್ರಿಂದ ತುರ್ಕಿ ಮತ್ತು ಪಾಕಿಸ್ತಾನದ ಈ ಹೊಸ ಜೆಟ್ ಭಾರತಕ್ಕೆ ದೊಡ್ಡ ಸವಾಲಾಗಿ ಪರಿಣಮಿಸುವುದಿಲ್ಲ. ಸೊ ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.